ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಸ್ವತಂತ್ರ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ಸ್ವತಂತ್ರ ಅನ್ನೋದು ಕೂಡ ಒಂದು ಹಬ್ಬ ಇದ್ದಾಗೆ. So happy Independence Day. So ಈ ಒಂದು ಸ್ವತಂತ್ರದ ದಿನಾಚರಣೆಗಳೊಂದಿಗೆ ಇವತ್ತು ಸ್ಟಾರ್ಟ್ ಮಾಡೋದಾದ್ರೆ, ಸೊ ಯಾರೆಲ್ಲ ಇವತ್ತು ರೀಡಿಂಗ್ ತಗೋತೀರಾ ಎಲ್ಲರಿಗೂ ಜಸ್ಟ್ 250 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಸೊ ಈ ಒಂದು 250 ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ, ಅದರ ಜೊತೆಗೆ ರೀಡಿಂಗ್ಸ್ ಯಾರಾದ್ರೂ ಇಷ್ಟಪಟ್ಟು ತಗೊಳ್ಬೇಕು ಅಂತ ಇದ್ರೆ ಇವತ್ತು ಎಲ್ಲಾರ್ಗು ಜಸ್ಟ್ 250 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ಫೋನ್ ಕಾಲ್ ಮುಖಾಂತರನೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಸೊ ಅನ್ಕೋತಾ ಇದ್ದೆ, ಸೊ ಒಂದು ಒಳ್ಳೆ ದಿನದಿಂದ ನಾನು 250 ರುಪೀಸ್ಗೆ ರೀಡಿಂಗ್ಸ್ ನ ಹೇಳ್ಬೇಕು ಅಂತ. ಸೊ ಫೈನಲ್ ಆಗಿ ಈ ಒಂದು 250 ರುಪೀಸ್ಗೆ ರೀಡಿಂಗ್ಸ್ ನ ಇಟ್ಟಿದ್ದೀನಿ. ಈ ಒಂದು 250 ರುಪೀಸ್ ಆಫರ್ ಬಂದು ಇವತ್ತು ಒಂದು ದಿನ ಮಾತ್ರ ಇರುತ್ತೆ. ಸೊ ಹಾಗಾಗಿ ನೀವು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂಡ್ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಹೇಳ್ತೀನಿ. ಯಾಕಂತ ಅಂದ್ರೆ ಇವಾಗ ಆಫರ್ಸ್ ಬಿಟ್ಟಿರೋದ್ರಿಂದ ತುಂಬಾ ಜನ ತುಂಬಾ ಬೇಗ ಕಾಲ್ ಮಾಡ್ತೀರಾ, ತುಂಬಾ ಮೆಸೇಜಸ್ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ, ಎಲ್ಲರಿಗೂ ರೀಡಿಂಗ್ ಸಿಗತ್ತೆ. ಸೊ ಈ ಒಂದು ವಿಡಿಯೋ ಯಾರಿಗ್ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಎಕ್ಸ್ ಪರ್ಸನ್ಗೋಸ್ಕರ ಯೋಚನೆ ಮಾಡ್ತಾ ಇದ್ರ, ನಿಮ್ಮ ಎಕ್ಸ್ ಪರ್ಸನ್ ಬ್ರೇಕಪ್ ಪಾರ್ಟ್ನರ್ಸ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ನಿಮ್ಮ ಮಾಜಿ ಪ್ರೇಮಿ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಫೀಲಿಂಗ್ಸ್ ಇದೆ ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Wheel of Fortune ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ವೀಲ್ ಆಫ್ ಫಾರ್ಚೂನ್ ಇದೆ ಅಂಡ್ ಫೈವ್ ಆಫ್ ಕಪ್ಸ್ ಇದೆ, ಡೆತ್ ಕಾರ್ಡ್ ಇದೆ. Okay, and I have nine of Pentacles. Okay, and six of Cups, six of Swords, Knight of Pentacles and Eight of Pentacles. Okay guys, ಇವಾಗ ನೋಡೋಣ. ಸೊ ಯಾರೆಲ್ಲ ನಿಮ್ಮ ಪಾರ್ಟ್ನರ್, ನಿಮ್ಮ ಎಕ್ಸ್ ಪಾರ್ಟ್ನರ್ ಇದ್ದಾರೆ, ಸೊ ಅವರು ನಿಮ್ಮ ಬಗ್ಗೆ ಈ ಒಂದು ಮೊಮೆಂಟ್ ಅಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದಾದ್ರೆ, ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಅವ್ರು ಏನನ್ ಕಳ್ಕೊಂಡಿದ್ದಾರೆ, ಸೊ ನಿಮ್ಮ ಪ್ರೀತಿ ಆಗಿರ್ಬೋದು, ಈ ಒಂದು ಸಂಬಂಧದ ವ್ಯಾಲ್ಯೂ ಆಗಿರಬಹುದು. ಸೊ ಡೆಫಿನೆಟ್ಲಿ ಒಂದು ಹ್ಯೂಜ್ ರಿಯಲೈಸೇಷನ್ ಡೆಫಿನೆಟ್ಲಿ ಆಗ್ತಾ ಇದೆ ಅವರ ಜೀವನದಲ್ಲಿ. ಸೊ ಅಂದ್ರೆ ಅವ್ರು ಏನ್ ಅನ್ಕೋತಾ ಇದ್ದಾರೆ ಅಂತ ಅಂದ್ರೆ, you are just irreplaceable. ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬೇರೆಯವರಿಂದ ರಿಪ್ಲೇಸ್ ಅಂತೂ ಮಾಡೋದಿಕ್ಕಾಗಲ್ಲ. ಸೊ ನೀವೇ ಬೇರೆ, ನಿಮ್ಮ ಪ್ರೀತಿನೇ ಬೇರೆ. And definitely this person is feeling that very bad. ಯಾಕೆಂತ ಅಂದ್ರೆ ಸಪರೇಟ್ ಆಗಿರೋದಕ್ಕೆ ಬೇಜಾರಾಗ್ತಾ ಇದೆ, ನಿಮ್ಮಿಂದ ದೂರ ಇರೋದಕ್ಕೆ ತುಂಬಾನೇ ಬೇಜಾರಾಗ್ತಾ ಇದೆ. ಸೊ ಅವ್ರು ಯಾವತ್ತಿಗೂ ಅನ್ಕೊಂಡಿರ್ಲಿಲ್ಲ ಒಂದು ಫೇಸ್ ಬರುತ್ತೆ, ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಇವರ ಪ್ರೀತಿನ ಯೋಚನೆ ಮಾಡ್ತೀನಿ, ಇವರ ಸಂಬಂಧದ ಬಗ್ಗೆ ಯೋಚನೆ ಮಾಡ್ತೀನಿ, ಸೊ ಇವ್ರನ್ನ ಮಿಸ್ ಮಾಡ್ಕೋತೀನಿ ಅಂತ ಅವ್ರು ಯಾವತ್ತಿಗೂ ನಿಮ್ಮ ಮೇಲೆ ಅನ್ಕೊಂಡೇ ಇರ್ಲಿಲ್ಲ. ಬಟ್ ಇವಾಗ ದೇವ್ರು ಯಾವ್ದನ್ನ ಅವ್ರಿಗೆ ತಿಳಿಸ್ಬೇಕು ಅಂತ ಇದ್ದಾರೋ ಡೆಫಿನೆಟ್ಲಿ ಇಲ್ಲಿ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. So this person is getting huge huge realization ಅಂತ ಹೇಳ್ಬೋದು. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ನಿಮಗೆ ಎಷ್ಟೆಲ್ಲ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಅದೆಲ್ಲಾನು ಇವತ್ತು ಅವರು ನೆನ್ಸ್ಕೊಂಡಾಗ this person is feeling very bad. ಅಂದ್ರೆ ನಿಮ್ಮನ್ನ ದೂರ ಮಾಡ್ಕೋಬೇಕಾದ್ರೆ ಏನೆಲ್ಲ ಅವರು ನಿಮಗೆ ಕೆಳಗಡೆ ಹಾಕ್ಬೇಕು ಅದೆಲ್ಲಾನು ಅವರು ನಿಮಗೆ ತುಂಬಾನೇ ಪೇನ್ ಮಾಡಿದ್ದಾರೆ, ನೋವು ಕೊಟ್ಟಿದ್ದಾರೆ, ಹರ್ಟ್ ಮಾಡಿದ್ದಾರೆ. So definitely this person feel very bad at this moment. So ನಿಮಗೆ ಬೇಜಾರ್ ಮಾಡಿದ್ದಕ್ಕೆ, ಮನ್ಸಿಗೆ ನೋವು ಮಾಡಿರೋದಕ್ಕೆ ನಿಮ್ಮ ನೋವು ಇವತ್ತು ಅವರಿಗೆ ನೋವು ಆಗ್ತಾ ಇದೆ. ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೀವು ಹಾಕಿರೋ ಕಣ್ಣೀರು, ಹಾಕಿರುವಂತಹ ಒಂದು ಪೇನ್ ಏನಿದೆ ಈ ಒಂದು ವ್ಯಕ್ತಿನ ನೆನೆಸ್ಕೊಂಡು ಇದೆಲ್ಲಾನು ಅವ್ರಿಗೆ ಪೇನ್ ಆಗ್ತಾ ಇದೆ. ಇದನ್ನೆಲ್ಲ ನೆನ್ಸ್ಕೊಂಡಾಗ ನಿಮ್ಮ ಕಣ್ಣೀರಿನ ಒಂದು ವ್ಯಾಲ್ಯೂ ಇವತ್ತು ಅವರು ನೋಡ್ತಾ ಇರುವಾಗ, ನೆನ್ಸ್ಕೊಂತಾ ಇರುವಾಗ ಅವ್ರಿಗೆ ಹರ್ಟ್ ಆಗ್ತಾ ಇದೆ. ಸೊ ಈ ಒಂದು ಮಾತನ್ನ ಈ ಒಂದು ವ್ಯಕ್ತಿಗೆ ಯೂಸ್ ಮಾಡಿದೆ, ಈ ರೀತಿ ಈ ಒಂದು ವ್ಯಕ್ತಿಗೆ ನಾನು like this person feel ತುಂಬಾನೇ ಇವ್ರಿಗೆ ನೋವು ಮಾಡಿದೀನಿ, ದೇವರು ಕೂಡ ಕ್ಷಮಿಸೋದಿಕ್ ಆಗೋದಿಲ್ಲ, ಇವ್ರ ಹತ್ರ ನಾನು ಅಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ದೀನಿ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ಬರ್ತಾ ಇದೆ. ಸೊ ಡೆಫಿನೆಟ್ ಆಗಿ ಈ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ನಿಮ್ಮ ಹತ್ರ ಬರ್ಬೇಕು, ನಿಮ್ಮನ್ನ ಮೀಟ್ ಮಾಡ್ಬೇಕು, ನಿಮ್ಮನ್ನ ನೋಡ್ಬೇಕು ಡೈರೆಕ್ಟ್ ಆಗಿ. And in the same time this person is definitely feeling ನಿಮ್ಮ ಹತ್ರ ಸಾರಿ ಕೇಳ್ಬೇಕು, ನಿಮ್ಮ ಅಪಾಲಜಿ ಅಂದ್ರೆ ಅವರ ಒಂದು ಅಪಾಲಜಿ ನಿಮಗೆ ಸಲ್ಲಬೇಕು, ನಿಮ್ಮಿಂದ ಅವ್ರಿಗೆ ಫರ್ಗಿವ್ನೆಸ್ ನ ಬೇಕು ಅಂತ ನಿಮ್ಮ ಹತ್ರ ಕೇಳ್ಕೋಬೇಕು ಅಂತ ಇದ್ದಾರೆ. ಯಾಕೆ ಅಂತ ಅಂದ್ರೆ ಅವರು ನಿಮಗೆ ತುಂಬಾ ನಂಬಿಕೆ ದ್ರೋಹ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಅವರಿಂದ ನೀವು ತುಂಬಾನೇ ನೋವು ಪಟ್ಟಿದ್ರ, ಕಷ್ಟ ಅನುಭವಿಸಿದ್ರ, ಸ್ಟ್ರಗಲ್ ನೋಡಿದ್ರ, ಅವರಿಂದ ನಿಮ್ಗೆ ಎಲ್ಲಾರ್ ಕಡೆಯಿಂದ ಅವಮಾನಗಳಾಗಿದೆ. ಸೊ ಇದೆಲ್ಲಾನು ನೆನ್ಸ್ಕೊಂಡಾಗ ಈ ಒಂದು ವ್ಯಕ್ತಿ ಅನಿಸ್ತಾ ಇದೆ, ನಾನು ಇವ್ರ ಹತ್ರ ಸಾರಿ ಕೇಳ್ಬೇಕು, ಇವರ ಫರ್ಗಿವ್ನೆಸ್ ನನಗ್ ಬೇಕು, ಇವರಿಂದ ನನಗೆ ಕ್ಷಮೆ ಬೇಕು, ಇವರು ನನ್ನ ಕ್ಷಮಿಸ್ಬೇಕು. ಸೊ ಇವರು ನನಗೆ ಕ್ಷಮೆ ಕೊಟ್ರೆ ಮಾತ್ರ ನನ್ನ ಜೀವನದಲ್ಲಿ ಒಳ್ಳೇದಾಗೋದು. ಸೊ ಈ ರೀತಿ ಅವರು ಯೋಚನೆ ಬರ್ತಾ ಇದೆ. ಅಂದ್ರೆ ನಿಮ್ಮ ಶಾಪ, ನಿಮ್ಮ ಕಣ್ಣೀರಿನ ಶಾಪ ನನಗೆ ತಟ್ಟಿದೆ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಸೊ ಖಂಡಿತವಾಗ್ಲೂ ಕೂಡ ಇವ್ರಿಗೆ ಕರ್ಮ ಸಿಕ್ಕಿದೆ. ಕರ್ಮದಲ್ಲಿ ಇವ್ರಿಗೆ ತುಂಬಾನೇ ಅನಿಸ್ತಾ ಇದೆ, ನಾನು ಎಷ್ಟು ಇವರ ಒಂದು ವಿಚಾರದಲ್ಲಿ ಕರ್ಮ ಮಾಡಿದೀನಿ. ಸೊ ಇವರು ನನ್ನ ಜೊತೆಗೆ ಇದ್ಕೊಂಡು, ಬೇರೆಯವ್ರ ಜೊತೆಗೂ ಇದ್ಕೊಂಡು ನಾನು ಇವ್ರಿಗೆ ಎಷ್ಟು ಮೋಸ ಮಾಡಿದೀನಿ, ಎಷ್ಟು ಕಣ್ಣೀರ್ ಹಾಕ್ಸಿದೀನಿ.
ಎಷ್ಟು ಇವರು ನನ್ನಿಂದ ನೊಂದಿದ್ದಾರೆ, ಬೆಂದಿದ್ದಾರೆ, ಇದೆಲ್ಲಾನು ಕೂಡ ನೆನಪಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಕರ್ಮ ಸಿಕ್ಕಿದೆ, ಕರ್ಮ ಅನುಭವಿಸ್ತಾ ಇದ್ದಾರೆ, ಈಗ್ಲೂ ಕೂಡ ಕರ್ಮದ ಫೇಸ್ ಅಲ್ಲಿ ಇದ್ದಾರೆ. ಸೊ ಅವ್ರ ಲೈಫ್ ಅಲ್ಲಿ ಏನೆಲ್ಲ ಅನುಭವಿಸ್ಬೇಕು ಅದನ್ನ ಅನುಭವಿಸ್ತಾ ಇದ್ದಾರೆ, ಕಷ್ಟದಲ್ಲಿ ಇದ್ದಾರೆ, ಸ್ಟ್ರಗಲ್ ಅಲ್ಲಿ ಇದ್ದಾರೆ. This person is not so happy. ಅವ್ರು ಖುಷಿಯಾಗಿಲ್ಲ ಕಣ್ರಿ, ಅವರು ಸಂತೋಷವಾಗಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ಕ್ಷಮೆ ಯಾವಾಗ ಸಿಗತ್ತೆ, ಅವಾಗ ಅವರೊಂದು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಅವತ್ತಿನ ದಿನದಿಂದ ನನ್ನ ಜೀವನದಲ್ಲಿ ಒಳ್ಳೇದಾಗತ್ತೆ, ಅಲ್ಲಿವರೆಗೂ ನಂಗೆ ಒಳ್ಳೇದಾಗಲ್ಲ, ನನಗೆ ಯಾವ ಒಂದು ದೇವರುಗಳು ನನ್ನ ಕೈ ಹಿಡಿಯಲ್ಲ, ಯಾಕಂತಂದ್ರೆ ಅಷ್ಟು ಮೋಸ ಮಾಡಿದೀನಿ ಒಬ್ಬ ವ್ಯಕ್ತಿಗೆ, ಅವ್ರಿಗೋಸ್ಕರ ನೀವು ಎಷ್ಟು ಕಷ್ಟಪಟ್ಟಿದ್ರೆ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ರೆ, ಅದೆಲ್ಲ ಮಾಡಿದ್ದು ಗೊತ್ತಿದ್ರು ಕೂಡ ಈ ಒಂದು ವ್ಯಕ್ತಿ ನಿಮಗೆ ಮೋಸ ಏನ್ ಮಾಡಿದಾರ, ಆ ಮೋಸ ಯಾವ್ದೇ ಕಾರಣಕ್ಕೂ ದೇವರು ಕ್ಷಮಿಸೋದಿಕ್ ಆಗೋದಿಲ್ಲ. ಸೊ ಅವ್ರಿಗೆ ಆ ಕರ್ಮ ಸಿಕ್ಕಿದೆ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಕರ್ಮದ ಫೇಸ್, ಕರ್ಮದ ಟೈಮಿಂಗ್ ಅಲ್ಲಿ ಒಂದು ವ್ಯಕ್ತಿ ಇದ್ದಾರೆ. And in the same time this person feel, ನನಗೆ ನನ್ನ ವ್ಯಕ್ತಿ ಕಡೆಯಿಂದ ಯಾವಾಗ ಫರ್ಗಿವ್ನೆಸ್ ಸಿಗತ್ತೆ, ಅವ್ರ ಕಡೆಯಿಂದ ಯಾವಾಗ ನನ್ಗೆ ಕ್ಷಮೆ ಸಿಗತ್ತೆ, ಅವತ್ತಿನ ದಿನದಿಂದ ನಾನು ಉದ್ಧಾರ ಆಗ್ತೀನಿ. Eight of Pentacles and Nine of Pentacles ಇದೆ. ಅವತ್ತಿನ ದಿನದಿಂದ ನನ್ನ ಜೀವನದಲ್ಲಿ ಒಳ್ಳೇದಾಗತ್ತೆ, ಅಲ್ಲಿವರೆಗೂ ನನ್ನ ಜೀವನದಲ್ಲಿ ಒಳ್ಳೇದಾಗೋದಿಲ್ಲ. ಸೊ ಮನಸ್ಸು ಪೂರ್ವಕವಾಗಿ ಒಂದ್ ವ್ಯಕ್ತಿ ನಿಮ್ಮ ಹತ್ರ ಕ್ಷಮೆ ಕೇಳ್ಬೇಕು ಅಂತ ಇದ್ದಾರೆ. So this person need your forgiveness at this moment, but ನೀವು ಅವ್ರಿಗೆ ಕ್ಷಮೆ ಕೊಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ ನಿಮ್ಮನ್ನ ಮಾತಾಡ್ಸ್ಬೇಕು, ನಿಮ್ಮನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು. ಸೊ ಕ್ಷಮಿಸಿ ನನ್ನ ತಪ್ಪಾಯ್ತು ಅಂತ ಕೇಳ್ಕೊಬೇಕು. ಅದು ಕೂಡ ನಿಷ್ಠೆಯಿಂದ, ಲಾಯಲ್ ಆಗಿಂದ, ಯಾವುದೇ ಕಾರಣಕ್ಕೂ ಇದ್ರಲ್ಲಿ ಅವರ ಒಂದು ಸ್ವಾರ್ಥತನ ಇರಬಾರ್ದು. ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಇವರ ಜೀವನದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಡೆತ್ ಕಾರ್ಡ್ ಇದೆ. So this person is going through a transition. ಅದೇ ಹೇಳದ್ನಲ್ವಾ, ಕರ್ಮದ ಫೇಸ್ ಅಲ್ಲಿ ಇದ್ದಾರೆ. ಇವಾಗ ಆ ಕರ್ಮದ ಫೇಸ್ ಅಲ್ಲಿ ಒಂದೊಂದಾಗಿ ಅವ್ರು ಏನ್ ಮಾಡಿದ್ದಾರೆ ತಪ್ಪು, ಅದಕ್ಕೆ ಶಿಕ್ಷೆ ಆಗ್ತಾ ಇದೆ. ಅದ್ರ ಜೊತೆಗೆ ಡೆಫಿನೆಟ್ಲಿ ಅವ್ರು ಏನ್ ನಿಮಗೆ ಮೋಸ ಮಾಡಿದ್ದಾರೆ ಅದಕ್ಕೆ ಅವರು ನಿಮ್ಮ ಹತ್ರ ಬಂದು ನಿಮಗೆ ಜಸ್ಟಿಸ್ ಕೊಟ್ಟು ಅವ್ರ ಹತ್ರ ನೀವು ನಿಮ್ಮ ಹತ್ರ ಅವರು ಫರ್ಗಿವ್ನೆಸ್ ನ ಬೇಡ್ಕೋಬೇಕು ಅಂತ ಇದ್ದಾರೆ. ಸೊ ತುಂಬಾನೇ ಇವರಿಂದ ನಿಮಗೂ ಅವಮಾನಗಳಾಗಿದೆ, ನಿಮ್ಮ ಓನ್ ಫ್ಯಾಮಿಲಿಯಿಂದಲೇ ನಿಮ್ಗೆ ಅವಮಾನಗಳಾಗಿದೆ ಇವರ ವಿಚಾರವಾಗಿ. ಸೊ ಎಲ್ಲರಿಂದನೂ ನಿಮಗ್ ಸಿಕ್ಕಿರೋದು ಈ ಒಂದು ಪ್ರೀತಿಯಿಂದ ಏನು ಅಂತ ಅಂದ್ರೆ ಅವಮಾನ. ಸೊ ತುಂಬಾ ಅವಮಾನಗಳನ್ನ ಅನುಭವಿಸಿದ್ರೆ ಈ ಒಂದು ವ್ಯಕ್ತಿಯಿಂದ. ಸೊ ಆ ಟೈಮಲ್ಲೆಲ್ಲ ಅವರು ಬೇರೆಯವ್ರ ಜೊತೆ ಸೇರ್ಕೊಂಡು ನಿಮ್ಮ ಬಗ್ಗೆ ಗಾಸಿಪ್ಸ್ ಮಾಡಿದ್ದಾರೆ, ತುಂಬಾನೇ ಲೈಕ್ ಏನೋ ಏನಂತಂದ್ರೆ ತುಂಬಾ ಬ್ಯಾಡ್ ಬ್ಯಾಡ್ ಆಗಿ ಮಾತಾಡಿದ್ದಾರೆ ನಿಮ್ಮ ವಿಚಾರವಾಗಿ. ಸೊ ಇವಾಗ ಅದೆಲ್ಲದಕ್ಕೂ this person is paying their karma. So ನೀವು ಹಾಕಿರುವಂತ ಕಣ್ಣೀರಿಗೆ ಅವರು ಬಡ್ಡಿ ಸಮೇತ ಕರ್ಮಕ್ಕೆ ಪೇ ಮಾಡ್ತಿದ್ದಾರೆ. This person is took a loan from God with interest. This person has to pay for karma. So ಅದಕ್ಕೆ ಹೇಳೋದು, ಸೊ ದೇವ್ರು ಕ್ಷಮಿಸ್ಬಿಟ್ರು ಕರ್ಮ ಕ್ಷಮಿಸೋದಿಲ್ಲ. ಸೊ ಕರ್ಮ ಯಾವತ್ತಿಗೂ ಕರ್ಮ ಸಿಕ್ಕೇ ಸಿಗತ್ತೆ. ನೀನ್ ಕೆಟ್ಟದ್ ಮಾಡ್ರೆ ಕೆಟ್ಟದ್ ಸಿಗತ್ತೆ, ಒಳ್ಳೇದ್ ಮಾಡ್ರೆ ಒಳ್ಳೇದ್ ಸಿಗತ್ತೆ. Karma is not an punishment, it's an action. Okay, so ಅದಕ್ಕೆ ಹೇಳ್ತಾರೆ ನೋಡಿ, ಯಾವ್ದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೂ ಅವ್ರಿಗೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಅವ್ರ ಬಗ್ಗೆ ಕೀಳಾಗಿ ಮಾತಾಡೋದು, ಅವ್ರ ಬಗ್ಗೆ ಸುಮ್ನೆ ಕಾಲು ಎಳಿಯೋದು, ಅಥವಾ ಎಲ್ಲಾ ನನಗೆ ಗೊತ್ತಿದೆ, ಎಲ್ಲಾ ನಾನೇ ದೊಡ್ಡೋನು ಅಂತ ಅನ್ಕೊಂಡು ಇನ್ನೊಬ್ರನ್ನ ಕೀಳಾಗ್ ನೋಡೋದು, ಇದೆಲ್ಲ ಯಾವ್ದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಸೊ ಗೊತ್ತಿಲ್ಲ, ನೀವ್ ಯಾರನ್ನ ಕೀಳಾಗ್ ನೋಡಿರ್ತೀರ, ಅವರ ಒಂದಲ್ಲ ಒಂದು ದಿನ ಮೇಲ್ಗಡೆ ದೇವ್ರು ಮನ್ಸ್ ಮಾಡಿದ್ರೆ ಅವ್ರನ್ನ ನಿಮ್ಮ ಮುಂದೆನೆ ಅವ್ರನ್ನ ದೇವ್ರು ಮೇಲೆ ಎತ್ಸೋದ್ನ ನೀವು ನೋಡಿದೀರಾ. ಸೊ ಹಾಗಾಗಿ ನಿಮ್ಮ ವರ್ಡ್ಸ್ ಮೇಲೆ ನಿಮ್ಮ ಒಂದು ಪರಿಜ್ಞಾನ ಇರ್ಬೇಕು. ಆಸ್ my well wisher ಆಗಿ ಹೇಳ್ತಾ ಇದ್ದೀನಿ ಎಲ್ಲ ನನ್ನ ವ್ಯೂವರ್ಸ್ಗೆ. So stay good, be good, do good ಅಂತ ಹೇಳ್ತೀನಿ. ಸೊ ಯಾರನ್ನು ಅಷ್ಟು ಈಸಿಯಾಗಿ ಕೀಳಾಗಿ ನೋಡಕ್ ಹೋಗ್ಬೇಡಿ ಅಂಡ್ ಕೆಟ್ಟದಾಗ ಮಾತಾಡಕ್ ಹೋಗ್ಬೇಡಿ. ಅವ್ರು ಕೆಟ್ಟೋರ ಬಿಟ್ಬಿಡಿ, ಅವ್ರ ಜೊತೆಗೆ ಮಾತಾಡಕ್ಕೆ ಹೋಗ್ಬೇಡಿ. You don't have to do with anything from them. So ಹಾಗಾಗಿ just stay out of it. So ಯಾರಾದ್ರೂ ಒಬ್ಬ ವ್ಯಕ್ತಿ ನಿಮ್ಗೆ ಇಷ್ಟ ಆಗ್ತಾರ ಅಂದ್ರೆ ಅವ್ರ ಜೊತೆಗೆ ಮಾತಾಡಕ್ಕೆ ಹೋಗ್ಬೇಡಿ, ಅವ್ರ ಬಗ್ಗೆ ನೆನ್ಸ್ಕೊಳಕ್ಕೂ ಹೋಗ್ಬೇಡಿ. So just stay out of it and be happy. So this is what I can say. But ಈ ಒಂದು ವ್ಯಕ್ತಿಗೆ ಅವ್ರಿಗೆ ಕರ್ಮ ಸಿಕ್ಕಿದೆ. ಆ ಕರ್ಮದಲ್ಲಿ ಈ ಒಂದು ವ್ಯಕ್ತಿ ನೊಂದು ಬೆಂದು ಈ ಒಂದು ವ್ಯಕ್ತಿ ಕರ್ಮವನ್ನ ಅನುಭವಿಸ್ತಾ ಇದ್ದಾರೆ. This is for sure ಅಂತ ಹೇಳ್ತಾ, ಈ ಒಂದು ವ್ಯಕ್ತಿ, actually this person feel very like tired. So ಜೀವನದಲ್ಲಿ ಅವರು ಟಯರ್ಡ್ ಆಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಅನ್ಸ್ತಾ ಇದೆ, ನಾನು ಏನೇ ಮಾಡಿದ್ರು ನನ್ನ ಜೀವನದಲ್ಲಿ ಒಳ್ಳೇದಂತೂ ಆಗ್ತಾ ಇಲ್ಲ. ಅಂದ್ರೆ ಇವರು ತುಂಬಾನೇ ಒಳ್ಳೆ ಕೆಲ್ಸಗಳು ಮಾಡ್ತಿದ್ದಾರೆ, ದಾನ ಧರ್ಮಗಳನ್ನ ಮಾಡ್ತಾ ಇರ್ಬೋದು, ಆದ್ರೂ ಕೂಡ ಅವ್ರ ಕರ್ಮ ಅವ್ರಿಗೆ ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಸೊ ಹೀಗಾಗಿ ಅವ್ರಿಗೆ ಒಂದು ರಿಯಲೈಸೇಷನ್ ಆಗಿದೆ ದೇವ್ರ ಮುಖಾಂತರ, ಏನು ಅಂತ ಅಂದ್ರೆ, ನೀನ್ ಯಾರನ್ನ ನೊನ್ಸಿದ್ಯಾ ಅವ್ರ ಹತ್ರ ಹೋಗಿ ಫಸ್ಟ್ ಸಾರಿ ಕೇಳು, ಸೊ ಅವಾಗ ನಿನಗೆ ಒಳ್ಳೇದಾಗತ್ತೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇರ್ಬೋದು. ಸೊ ಹಾಗಾಗಿ ಅವರು ಫೈನಲ್ ಆಗಿ ಒಂದು ಡಿಸಿಷನ್ಸ್ ತಗೊಂಡು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಕ್ಷಮೆ ಕೇಳಬೇಕು, ನಿಷ್ಠೆಯಿಂದ ಅವ್ರ ಹತ್ರ ಸಾರಿ ಕೇಳಬೇಕು, ಯಾವುದೇ ರೀತಿ ಸ್ವಾರ್ಥ ಇರಬಾರ್ದು ಅಂತ ಅವ್ರಿಗೆ ಅನ್ಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ತಾರೆ, ಮಾತಾಡ್ಸ್ತಾರೆ ಅಥವಾ ಕಮ್ಯುನಿಕೇಟ್ ಕೂಡ ಮಾಡಬಹುದು ಮುಂದೆ ಬರುವಂತಹ ದಿನಗಳಲ್ಲಿ. ಸೊ ಯಾವಾಗ ಅಂತ ಅಂದ್ರೆ ವಿತ್ ಇನ್ 2-3 ಮಂತ್ಸ್ ಒಳಗಡೆ this person will definitely contact you and say sorry. ನಿಮ್ಮನ್ನ ಮೀಟ್ ಮಾಡಿ ಡೈರೆಕ್ಟ್ ಆಗಿ ಬಂದು ನಿಮ್ಮ ಹತ್ರ ಕ್ಷಮೆನ ಕೇಳ್ತಾರೆ ಅಂತ ಬರ್ತಾ ಇದೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂಡ್ ಡೆಫಿನೆಟ್ಲಿ ಅವ್ರನ್ನ ಕ್ಷಮಿಸ್ಬೇಕಾ ಬೇಡವಾ ಅನ್ನೋದೆಲ್ಲ ನಿಮ್ಮ ಕೈಗೆ ಬಿಟ್ಟಿರೋದು. ಸೊ ನೀವು ಅವ್ರನ್ನ ಕ್ಷಮಿಸ್ಬೋದು, ಕ್ಷಮಿಸ್ದೇನೂ ಇರ್ಬೋದು ಅಂತ ಹೇಳ್ತಾ, God bless you and take care, guys.